ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ 1 ಓ ಕ್ಲಾಕ್ ಆಗಿದೆ. ಸೊ ಏನಪ್ಪ ಅಂದರೆ ಇವತ್ತು ಗಣೇಶನ ಗುಡಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತೆಲ್ಲ ಕಡೆ ಗಣೇಶಗಳು ತುಂಬ ಇರೋದ್ರಿಂದ ಪ್ರಸಾದಗಳು ಬೇರೆ ಕಡೆ ಎಲ್ಲೆಲ್ಲ ಕಡೆಯೂ ಪ್ರಸಾದಗಳು ನೀಡ್ತಾ ಇರ್ತಾರೆ. ಸೊ ಹಾಗಾಗಿ ಫ್ಯಾಮಿಲಿ ಇವತ್ತು ಗಣೇಶನ ಪ್ರಸಾದನ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಪ್ರಸಾದ ತಿನ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ ಫ್ಯಾಮಿಲಿ. ಸೊ ನಾನು ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬಂದೆ.
ಸೊ ಮಾರ್ನಿಂಗು ಪಡ್ಡು ಹಾಕಬೇಕು ಅಂದ್ಬಿಟ್ಟು ಹಿಟ್ಟೆಲ್ಲ ರೆಡಿಯಾಗಿತ್ತಲ್ವ, ಸೊ ಜೊತೆಗೆ ಚಟ್ನಿನೂ ಮಾಡಿಕೊಂಡೆ. ತವಾನ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಎಲ್ಲ ಹಾಕಿ, ಸೊ ಪಡ್ಡನ್ನ ನೀಟಾಗಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪಡ್ಡೆಲ್ಲ ತಿಂಡಿ ಹಾಕಿಕೊಟ್ಟೆ ಮನೆಯವ್ರಿಗೆ. ಸೊ ಟೆಂಪಲಿಗೂ ಬೇರೆ ಹೋಗಬೇಕಿತ್ತಲ್ಲ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಎದ್ಬಿಟ್ಟು ಸೊ ಟಿಫನ್ ಎಲ್ಲ ರೆಡಿ ಮಾಡಿ ಎಲ್ಲರೂ ತಿಂಡಿ ತಿಂದ್ಕೊಂಡು ಟೆಂಪಲಿಗೆ ಹೊರಟ್ವಿ ನಾವೆಲ್ಲರೂ. ಸೊ ಪಡ್ಡು ಎಲ್ರಿಗೂ ತಿನ್ನೋವರೆಗೂ ಒಂದು ಸ್ವಲ್ಪ ಲೇಟ್ ಆಯಿತು ತಿಂಡಿ ತಿಂದು ಹೋಗೋದು. ಸೊ ನಾನು ನಮ್ಮ ಮೈದ್ನ ಬೈಕಲ್ಲೇ ಬಂದು ಟೆಂಪಲಿಗೆ ರೀಚ್ ಆದ್ವಿ. ಸೊ ಟೆಂಪಲಲ್ಲಿ ದೇವ್ರ ದರ್ಶನ ಚೆನ್ನಾಗಾಯಿತು. ಆಗಲೇ ಅಲಂಕಾರ ಅಂತೂ ತುಂಬ ಚೆನ್ನಾಗೇ ಮಾಡಿದರು ಟೆಂಪಲಲ್ಲಿ ಶೇಂಗಾದಲ್ಲಿ. ನಮ್ಮ ಅತ್ತೆ ನಮ್ಮ ಮನೆಯವ್ರು ಮುಂಚೆನೇ ಬಂದಿದ್ದರು. ನಾವು ಊಟದ ಟೈಮಿಗೆ ಹೋಗಿರೋದ್ರಿಂದ ಸೊ ಪ್ರಸಾದ ಎಲ್ಲ ತುಂಬ ದೊಡ್ಡ ದೊಡ್ಡ ಪಾತ್ರೆಯಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದರು. ನಮ್ಮ ಮನೆಯವರು ಈ ಗಣಪತಿ ಟೆಂಪಲ್ನ ಮೆಂಬರ್ ಆಗಿದ್ದರು ಕಮಿಟಿಯಲ್ಲಿ. ಸೊ ಹಾಗಾಗಿ ಅವರ ಪರಿಚಯ ಇರೋದ್ರಿಂದ ಅವರೇ ಎಲ್ಲರಿಗೂ ಸ್ವಲ್ಪ ಊಟಕ್ಕೆಲ್ಲ ನೀಡ್ತಿದ್ರು. ಸೊ ನಮ್ಮ ಅತ್ತೆ ಮಗು ಜೊತೆ ಚೆನ್ನಾಗಿ ಆಡ್ತಾ ಕೂತಿದ್ರು. ಅವ್ರು ಬೇಗನೆ ಹೋಗಿದ್ರಲ್ವ, ಸೊ ಅವ್ರು ಆಟ ಆಡಿಸ್ತಾ ಕುಂತಿದ್ರು. ನಾನು ನಮ್ಮ ಮೈದ್ನ ಸ್ವಲ್ಪ ಲೇಟಾಗಿ ಹೋದ್ವಿ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ನಾವು ಎಲ್ಲರೂ ಚೆನ್ನಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿಂದ್ವಿ. ಸೊ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಶೇಂಗಾದಲ್ಲಿ. ಸೊ ಭಟ್ರು ನಮಗೆ ಪರಿಚಯ ಇರೋದ್ರಿಂದ ಅವ್ರು ನಮಗೆ ಫಲದಾನ ಅಂತ ನಮಗೆ ಭಟ್ರು ಕೊಟ್ಟರು. ಸೊ ಅದರಲ್ಲಿ ಕಾಯಿ ಮತ್ತು ಬೂಂದ್ಯ, ಸ್ವಲ್ಪ ಹಣ್ಣುಗಳು ಎಲ್ಲ ಥರದ್ದು ಕೊಟ್ಟಿದ್ದರು. ಸೊ ನಾನು ಕೂಡ ಮೊದಲೇ ಇರೋ ದೇವ್ರುಗಳನ್ನ ನೋಡ್ತಾ ನಿಂತಿದ್ದೆ ಹಾಗೆ ನಾನು ಕೂಡ.
ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ಗಣಪತಿ ಮಾತ್ರ ದರ್ಶನ ತುಂಬ ಚೆನ್ನಾಗಿತ್ತು. ಪ್ರಸಾದ ಅಂತೂ ಇನ್ನೂ ಸೂಪರಾಗಿತ್ತು. ನಾವು ತುಂಬ ಖುಷಿಪಟ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಈಗಲೂ ಗಲಾಟೆ ಏನೂ ಕೇಳಿಸ್ತಿಲ್ಲ.
ಹಾಗೆ ನಮ್ಮ ಅತ್ತೆಯವರಿಗೆ ಈ ದೇವಸ್ಥಾನದ ವಿಶೇಷತೆಯನ್ನು ಕೇಳ್ತಾ ಕೂತಿದ್ದೆ. ಸೊ ಆವಾಗ ಅವರು ಈ ಥರ ವಿಷಯಗಳನ್ನು ತಿಳಿಸ್ತಾ ಹೋದರು ನನಗೆ.
ಎಲ್ಲಮ್ಮ ನಗರದಲ್ಲಿ 10ನೇ ಕ್ರಾಸ್ ಮಹಾಗಣಪತಿ ಪ್ರಸನ್ನ ಆಂಜನೇಯ ಇಲ್ಲಿ ನೋಡುವಂತಹ ತುಂಬಾ ತುಂಬಾ ಮುಖ್ಯವಾದ ದೇವಸ್ಥಾನ ಇದು ಮಹಾಗಣಪತಿ. ವರ್ಷಾನು ವರ್ಷದಿಂದ ಎಷ್ಟೋ ವರ್ಷಗಳಿಂದಲೂ ಮಹಾಪ್ರಸಿದ್ಧವಾದಂಥ ದೇವಸ್ಥಾನ ಇದು ಮಹಾಗಣಪತಿ. ಇಲ್ಲಿ ಅನ್ನಪ್ರಸಾದ ನಡೆಯುತ್ತೆ.
ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ನಿಜವಾಗ್ಲೂ ಇಲ್ಲಿ ಜನರು ಆ ದೇವ್ರ ಮೇಲಿಟ್ಟಿರೋ ಆ ಭಕ್ತಿ ಶ್ರದ್ಧೆ ನೋಡ್ಬಿಟ್ರೆ ನಾವು ದಾವಣಗೆರೆಯಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಅನ್ಸುತ್ತೆ. ಯಾವಾಗ್ಲಾದ್ರೂ ಬಂದ್ರೆ ಇಲ್ಲಿ ಯಲ್ಲಮ್ಮನಗರ 10ನೇ ಕ್ರಾಸು ಪ್ರಸನ್ನ ಆಂಜನೇಯ ಹಾಗೂ ಮಹಾಗಣಪತಿಯ ದರ್ಶನ ತಗೊಂಡು ಪುನೀತರಾಗಿ ಅಂತ ತಮ್ಮೆಲ್ಲರೂ ಕೇಳ್ಕೊಳ್ತೀವಿ.
ಹಾಗೆ ನಾವೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ನೋಡಿದ್ರೆ ಭಕ್ತಾದಿಗಳು ತುಂಬ ಜನ ಇದ್ದರು. ಕಾಲಿಡೋಕ್ಕೂ ಆಗ್ತಾ ಇರಲಿಲ್ಲ ಎಲ್ಲ ಕಡೆಗೂ. ಹಾಗೆ ಅಲ್ಲಿ ಗಣಪತಿ ಕೂರಿಸಿದ್ರು. ಸೊ ಅದನ್ನು ದರ್ಶನ ಮಾಡ್ಕೊಂಡು ನಾವು ಹೊರಟಿದ್ವಿ. ಸೊ ತುಂಬ ಕಡೆ ಪ್ರಸಾದಗಳನ್ನ ನೀಡ್ತಾಯಿದ್ರು ಅಲ್ಲೇ. ಒಂದು ಸುಮಾರು 2,000 ರಿಂದ 2,500 ಜನ ಊಟ ಮಾಡಿರ್ಬೋದು ಬಹುಶಃ ನಿನ್ನೆ, ಅಷ್ಟು ಜನ ಇತ್ತು. ತುಂಬ ಅಂದರೆ ತುಂಬ ಜನ ಬಂದಿದ್ದರು ದರ್ಶನಕ್ಕೆ. ತುಂಬ ಫೇಮಸ್ ಅದು ದಾವಣಗೆರೆಯಲ್ಲಿ, ಯಲ್ಲಮ್ಮ ನಗರದಲ್ಲಿ 10ನೇ ಕ್ರಾಸಲ್ಲಿ ತುಂಬ ಪವರ್ಫುಲ್ ದೇವರದು. ನಾವಂತೂ ಸದಾ ಅಲ್ಲಿಗೆ ನಡ್ಕೊತಾ ಇರ್ತೀವಿ ವಾರ ವಾರ ಹೋಗಿಬಿಟ್ಟು. ಮೈದ್ನವರು ಗಣಪತಿಯನ್ನು ಕೂರಿಸಿದ್ರು. ಸೊ ಅದನ್ನು ಕೊನೆ ದಿನ ಬಿಡೋದು ಅಂದ್ಬಿಟ್ಟು DJ ಎಲ್ಲ ತರಿಸಿದ್ರು. ಸೊ ನಾನು, ನಮ್ಮ ಹನಿ, ನಮ್ಮ ಯಜಮಾನ್ರು ಎಲ್ಲ ನೋಡೋಕೆ ಹೋಗಿದ್ವಿ ನೈಟು. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಆ ಸೌಂಡ್ಸು, ಆ ಕಲರ್ಫುಲ್ ಲೈಟ್ಸಿಗೆಲ್ಲ ಎಂಜಾಯ್ ಮಾಡ್ತಿದ್ಲು. ನಮ್ಮ ಮೈದ್ನ ಅಂತೂ ಸಿಕ್ಕಾಪಟ್ಟೆ ಹಾವಳಿ ಮಾಡ್ತಿದ್ದ ಫೈನಲ್ಲು ಅಂದ್ಬಿಟ್ಟು, ಅದು ಮುಗಿಯೋ ದಿನ ಅಂದ್ಬಿಟ್ಟು. ಸೊ ನೆಕ್ಸ್ಟು ನಾನು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನನ್ನ ಮಗಳು ಇವಾಗ ಇವಾಗ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡ್ತಿದ್ದಾಳೆ. ಅದು ನೋಡೋದೇ ಒಂಥರ ಖುಷಿಯಾಗಿದೆ.